ಮಹಾಶಿವರಾತ್ರಿಯ ದಿನದಂದು ಶ್ರೀ ಚಳ್ಳೀಶ್ವರನಿಗೆ ಕ್ಷೀರಭಿಷೇಕ ನೆರವೇರಿಸಿದ ಗದ್ದಿಗೆಪ್ಪಜ್ಜ. ಲೋಕಕಲ್ಯಾಣಾರ್ಥಕ ಹಾಗೂ ನಾಡಿನ ಸಮಸ್ತ ಜೀವ ಸಂಕುಲಗಳು ಪರಿಸರ ಸುಭಿಕ್ಷೆ ಇಂದಿರಲಿ ಎಂದು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಇಟಗಿ ಗ್ರಾಮದ ಮರುಳಸಿದ್ದೇಶ್ವರ ಆಶ್ರಮದ ಗದ್ದಿಗೆಪ್ಪಜ್ಜನವರು ಕುಕನೂರು ಪಟ್ಟಣದ ಶ್ರೀ ಚಳ್ಳೇಶ್ವರನಿಗೆ ಕ್ಷೀರಭಿಷೇಕ ಪೂಜೆಯನ್ನು ಸಮರ್ಪಿಸಿ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವ ಈಶ್ವರನನ್ನು ಪ್ರತಿಯೊಬ್ಬರೂ ಪೂಜಿಸುವುದರಿಂದ ಇಷ್ಟಾರ್ಥಗಳು ಈಡೇರುತ್ತವೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣದ ಸಕಲ ಸದ್ಭಕ್ತರು ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ಒಂದು ದಿನದಾಗ ಅದನ್ನ ಕಳೆದ್ರೆ ಯಾಕೆ ಕಡಿತಿ ಅನ್ನೋದಿಲ್ಲ. ಅದಕ್ಕೆ ಎಲ್ಲದರ ಮೇಲೆ ಅಧಿಕಾರ ಇರ್ತಂತ ಮಾನವ. ಅದಕ್ಕೆ ಮಾನವ ಧರ್ಮ ದೊಡ್ಡದು ಅನ್ನಕ ಅದಕ್ಕೆ ಬೇಡರ್ ಕಣ್ಣಪ್ಪ ಉದಾಹರಣೆ. ಬೇಡರ್ ಕಣ್ಣಪ್ಪ ಅವನು ತನ್ನ ಹೆಂಡ್ರ ಮಕ್ಕಳನ್ನು ಸಲುಬೇಕಾತಂದ್ರೆ ದಿನ ಬೇಟೆಗೆ ಹೋಗಿ ಬಂದ ಜೀವನ ಮಾಡ್ಬೇಕಾಗತ್ತೆ. ಬೇಟೆ ತೊಗೊಂಬಂದ ಅವಾಗಿನ ಪರಿಸ್ಥಿತಿ ಒಳಗೆ ಅವಾಗ ಈ ಧರ್ಮ ಲಿಂಗು ಗೊತ್ತಿರಲ್ಲ. ಅವಾಗ ಅವ ಏನು ಮಾಡ್ತಾನಂದ್ರೆ ಎರಡು ದಿನ ಅವಾಗ ಯಾವ ಭೇಟಿನೂ ಸಿಗೋದಿಲ್ಲ, ಸಾಕಾಗ್ಬಿಟ್ಟೈತೆ, ಶಿವರಾತ್ರಿ ಮುಂದಿರುತ್ತೆ. ಒಂದು ದಿನ ಅವನು ಏನು ಮಾಡ್ತಾನಂದ್ರೆ ರಾತ್ರಿ ಹೋದೊತ್ನ್ಯಾಗ ಲಿಂಗ ಅನ್ನೋದು ಗೊತ್ತಿರಲ್ಲ, ಒಂದು ಪತ್ರಿಗಿಡ ಪತ್ರಿಗಿಡದ ಶಿವಲಿಂಗ ಇರುತ್ತೆ. ಶಿವಲಿಂಗದ ಮ್ಯಾಲ ಅವನು ತತ್ರಾಣಿಗೆ ಹಾಕಿರ್ತಾನೆ. ತತ್ರಾಣಿಗೆ ಬಗಲಿಗೆ ಹಾಕೊಂಡು ಶಿವಲಿಂಗದ ಮೇಲೆ ಕಾಲಿಟ್ಟು ಗಿಡ ಏರಿತಾನೆ. ಅವಾಗ ಅವ ಗಿಡ ಏರೋ ಕಾಲಕ್ಕೆ ಅವಾಗೇನು ಆಚಾರ ಇರೋದಿಲ್ಲಲ್ಲ, ಆ ಪತ್ರಿನ ಆ ಜಿಂಕಿ ಒಂದಕ್ಕಿನ ಒಂದು ಮುಂದೆ ಬರಕತ್ತಾವ ಈತನ ಹತ್ರ, ನನ್ನ ಪ್ರಾಣ ನೀನು ಸ್ವೀಕಾರ ಮಾಡುವಂತ. ಸುಮಾರು ಒಂದು ಇಪ್ಪತ್ತು ಮೂವತ್ತು ಜಿಂಕಿಗಳು ಆ ಗಿಡದ ಸುತ್ತಾರ್ದ ಬರಕತ್ತಾವ. ಆ ತತ್ರಣಿಗೆ ನೀರು ಹೆಂಗೆ ಹನಿ ಹನಿ ಬೀಳ್ತೈತೆ ಹಂಗತಿ ಲಿಂಗದ ಮೇಲೆ ಬೀಳ್ತಿರ್ತ. ಅವ ಅವು ಬರೋದು ನೋಡಿ ಆ ಪತ್ರಿ ಹರಿದೋದಾಗ ಲಿಂಗದ ಮೇಲೆ ಬೀಳುತ್ತೆ. ಬಿದ್ದ ಹೊತ್ನ್ಯಾಗ ಅವು ನಾ ಮುಂದೆ ಬಾ ನೀ ಮುಂದೆ ಬಾ ಅನ್ನೋದಾಗಣ ಇವಾಗ ಪ್ರಜ್ಞೆ ತಪ್ಪಿಬಿಡುತ್ತೆ. ಇಷ್ಟು ನಾನು ಎರಡು ದಿನ ಕಷ್ಟಪಟ್ಟರು ನನಗೆ ಸಿಗಲಿಲ್ಲ, ಇವು ಹಿಂಗೆ ಬರಾಕತ್ತೇವಲ್ಲ ಅಂದಾಗ ಅವಾಗ ಅವಾಗ ಏನಪ್ಪ ಶಿವ ಅಂದ್ಬಿಡ್ತಾನೆ. ಅವನ ಬಾಯಿ ಒಳಗೆ ಏನಪ್ಪ ಶಿವ ಇದೆ ಅಂದ್ಬಿಡ್ತಾನೆ. ಯಾವ್ದಕ್ಕಾದ್ರೂ ನೋಡು, ಹುಟ್ಟೋದ್ರಾಗೂ ಶಿವನ್ ನೆನೆಸುತ್ತೆ, ಸಾಯೋದ್ರೊಳಗೂ ಶಿವನ್ ನೆನೆಸುತ್ತೆ, ಸತ್ತ ಮೇಲೆ ಅವ್ನು ಅವು ಪತ್ರಿ ಹಾಕ್ಬೇಕಾದ್ರೆ ಶಿವನ್ ನೆನೆಸುತ್ತೆ. ಅದಕ್ಕೆ ಅಷ್ಟು ಅಮೂಲ್ಯವಾದಂಥ ಶಿವರಾತ್ರಿ ಇದೆ. ಅವಾಗ ಅವ ಏನು ಮಾಡ್ತಾನಂದ್ರೆ ಶಿವ ಅಂತ ತೆಳಗಿಳಿಯರಾಗ ಅವು ನಾನು ನೀನಂತ ಅವು ಗಿಡ ಕಂಟ್ರಿ ಬಂದಾಗ ತೆಳಗಿಳಿತಾನೆ. ಇಳಿದಿಂತೆ ಈ ಥರ ಏನಾತಪ್ಪ ಶಿವ ಅಂದಾಗ ಶಿವ ಅಲ್ಲಿ ಪ್ರತ್ಯಕ್ಷ ಆಕಾನ. ಅದಕ್ಕೆ ನಿಂದು ಒಂದು ಜೀವನ, ಅದ್ರದ್ದು ಒಂದು ಜೀವನ, ಹಿಂಗತಿ ಹಿಂಸೆ ಮಾಡಿ ನೀನು ಬದುಕಬೇಡಪ್ಪ, ಇದು ತಪ್ಪಾಗುತ್ತಾ ಅಂದಾಗ, ಇಲ್ಲ ನಾ ಬದುಕಬೇಕಾತಂದ್ರೆ ಅದನ್ನೇ ಮಾಡ್ತೀನಿ, ನಾನು ಇನ್ನೊಂದು ಏನೂ ಮಾಡೋಲ್ಲ ಅಂತ. ಅವಾಗ ಅವ ಶಿವ ಹೇಳ್ತಾನೆ, ನಿನ್ನ ಹೆಂಡ್ರ ಮಕ್ಕಳನ್ನ ಹೋಗಿ ಕೇಳ್ಕೊಂಬಾ, ನೀನು ಇಷ್ಟು ಹಿಂಸೆ ಮಾಡಿದ್ವಿ ಕೊಲ್ಲಿದಿ, ನಿನ್ನ ಮಗನ ಕೊಲ್ಲಂದ್ರೆ ನಿನಗೆ ಆಗೋದಿಲ್ಲ, ಕೇಳ್ಕೊಂಬಂದಾಗ ಹೆಂಡ್ರ ಮಕ್ಕಳು ಏನು ಹೇಳ್ತಾರೆ ಅಂದ್ರೆ, ಇಲ್ಲ ನೀ ಮಾಡಿದ ಪಾಪ ನಿನ್ನಿಂದ ಅಂತ ಹೇಳ್ತಾರ ಅವ್ರು. ಅವಾಗ ಅವ ಏನು ಮಾಡ್ತಾನ, ನನ್ನ ತಪ್ಪಾಯ್ತು, ನಿನಗೆ ಈ ಜೀವನ ಅರ್ಪಣೆ ಅಂತ ಹೇಳಿ ಶಿವನ ಪಾದಕ್ಕೆ ಬೀಳ್ತಾನ. ಅವಾಗ ಅವ ವರ ಕೇಳ್ತಾನ, ಏನು ಕೇಳ್ತಿ ಕೇಳಂದಾಗ ಅವಾಗ ಇವ ಏನು ಹೇಳ್ತಾನಂದ್ರೆ, ಹೆಂಡಿ ಮಗಳ ಫಲ ಕೊಡು, ಮತ್ತು ಹದಿನೈದು ದಿನಕ್ಕೊಮ್ಮೆ ಬೆಳದಿಂಗಳ ಕೊಡು ಅಂತಾನ. ಈಗ ಹೆಂಡಿ ಮಗಳ ಫಲ ಅಂದ್ರೆ ಈಗ ಏನು ಹಿಂಗಾರು ಬೆಳಿತಿತ್ತು ನೋಡಿ, ಈಗ ಅದು ಮಳೆ ಆಗಿಬಿಟ್ರೆ ಹೆಂಡಿ ಮಗಳ ಫಲ ಅದು ಇನ್ನೂ ಎಲ್ಲಿ ಕರಿಗಿರಿಗಿಲ್ಲ.
ಹ್ಮ್. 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 ಹ್ಮ್.
ಅದಕ್ಕೆ ಅವ ಅವಾಗ ಏನು ಮಾಡ್ತಾನಂದ್ರೆ, ಯಾರು ಬೇಡ ನಿನ್ನ ನಿನ್ನ ಸಲುವಾಗಿ ನನ್ನ ಜೀವನ ಅಂತ ಹೇಳಿ ಅಲ್ಲಿ ತ್ಯಾಗಿ ಮಾಡಿ, ಈ ಕಣ್ಣರ ನನಗೆ ಯಾಕೆ ಬೇಕು ಇವ್ನು ನೋಡಾಕ, ಹಿಂಸೆ ಮಾಡೋದು ಬೇಡ ಬೇಡ, ಇದನ್ನ ಕಣ್ಣು ನಿನಗೆ ಅರ್ಪಣೆ ಮಾಡೋಣ ಅಂತ ಅವನ್ನ ಪ್ರತ್ಯಕ್ಷ ಮಾಡಿದಾಗ ಅವನ ಕಣ್ಣಾಗಿದ್ದ ನೀರು ಬರ್ತಾವ.
ಹ್ಮ್.
ಅವಾಗ ಅವನ ಕಣ್ಣು ಕಿತ್ತು ಅವಾಗ ಹಚ್ಚಾಕ ಹೋಗ್ತಾನೆ ಬೇಡರ ಕಣ್ಣಪ್ಪ. ಅದಕ್ಕೆ ಶಿವರಾತ್ರಿ ಅನ್ನೋದು ಭಾಳ ದೊಡ್ಡದು, ಇದು ಅಮೂಲ್ಯವಾದಂಥ ವಸ್ತು.
ಹೌದು.
ಅದಕ್ಕೆ ಮಾನವ ಧರ್ಮ ಅದನ್ನು ಸ್ವೀಕಾರ ಮಾಡಬೇಕು ಇವಾಗ ವರ್ಷಕ್ಕೊಂದಿಂದಲೇ. ಅದಕ್ಕೆ ವರ್ಷಕ್ಕೊಂದಿಂದಲ್ಲಿ ಮಾಡೋಕ್ಕಾಗಲ್ಲ ಅನ್ನೋಕ್ಕೆ ಪ್ರತಿದಿನ ತಾಯಿ ತಂದೆ ಅಡವಿಟ್ಟ ನಮಗವ ಅವರೇ ದೇವ್ರಂತ.
ಹ್ಮ್. ಹೌದು.
ಹನ್ನೆರಡು ತಿಂಗಳನ್ನು ಒಂದೇ ದಿನ ಮಾತ್ರ ನಾನು ಸ್ಮರಣೆ ಮಾಡ್ರಿ ಅಂತ ಹೇಳ್ಯಾನ.
ಹ್ಮ್.
ಅದ್ರಾಗ ಏನು ಮಾಡ್ತಾನ, ತಂದೆನೂ ಭಕ್ತಾನ, ತಾಯಿನೂ ಭಕ್ತಾಳ, ಮಕ್ಕಳು ಭಕ್ತಾರ, ಮೊಮ್ಮಕ್ಕಳು ಭಕ್ತಾರ ಅವತ್ತೊಂದು ದಿನದಲ್ಲಿ. ಅದಕ್ಕೆ ಮಾನವ ದೊಡ್ಡ ದೊಡ್ಡದು ಧರ್ಮ ಅನ್ನಕ್ಕೆ ಇದು ಉದಾಹರಣೆ. ಅದಕ್ಕೆ ನಾವೇನು ಮಾಡಿದ್ವಿ ಅಂದ್ರೆ, ಈ ಕೆಲವರು ಇರ್ತಾರ ಸ್ವಾಮಿಗಳು, ಇಲ್ಲ ಜನಕ್ಕೆ ಬಲಿ ಹಾಕಾರ, ಇಲ್ಲ ರಾಜಕೀಯಕ್ಕೆ ಬಲಿ ಹಾಕಾರ, ಇಲ್ಲ ಶೀಲಕ್ಕೆ ಬಲಿ ಹಾಕಾರ, ನಮ್ಮದಾದಂಥ ಚೌಕಟ್ಟಂತ. ಹೌದಾ? ಶಿವ ಯಾರಿಗೆ ಸಿಕ್ಕವನಲ್ಲ, ಅದು ನಿರಾಕಾರ ವಸ್ತು. ನಮ್ಮ ಕಲ್ಪನೆ, ನಮ್ಮ ಕಲ್ಮಸ ಇವನ್ನೆಲ್ಲ ತೆಗೆದುಹಾಕಿ ನಮ್ಮ ಆತ್ಮ ಶುದ್ಧತೆ ಇದ್ದಾಗ ಮಾತ್ರ ಶಿವ ಕಾಣಕ್ಕೆ ಸಾಧ್ಯತೆ ಆಗ್ತೈತಿ. ಇಲ್ಲಿಲ್ಲ ಅಂದ್ರೆ ಕಾಣಕ್ಕೆ ಸಾಧ್ಯತೆ ಇರೋದಿಲ್ಲ. ಯಾಕಂದ್ರೆ ಯಾವುದೂ ತಿರವಲ್ಲ, ಹೆಣ್ಣನ್ನು ತಿರವಲ್ಲ, ಗಂಡನು ತಿರವಲ್ಲ. ಹೆಂಗ ಹೆಣ್ಣು ತಿರವಲ್ಲ ಗಂಡು ತಿರವಲ್ಲ ಅಂದ್ರೆ, ತಂದೆ ದೊಡ್ಡವ ಅಂದ್ರೆ ಅಪ್ಪ ಅನಿಸುವಂತ ನಾವು ಮಗನ ಕೊಟ್ಟ, ಹೊಳ್ಳಿ ಮಗಗೆ ಲಗ್ನ ಮಾಡಿದ್ರೆ ಅವನು ಅಪ್ಪ ಅನಿಸುವಂತಾನೆ. ತಾಯಿ ದೊಡ್ಡಕ್ಕೆ ಅಂದ್ರೆ ಆಕಿ ದೊಡ್ಡಕ್ಕಾಗಲ್ಲ, ಮಗಳದು ಯವ್ವ ಅಂತಾಳೆ. ಹೊಳ್ಳೆ ಮಗಳಿಗೆ ಲಗ್ನ ಮಾಡಿದ್ರೆ ಆಕಿ ಯವ್ವ ಆಗಿಬಿಡ್ತಾಳೆ. ಅದಕ್ಕೆ ಲೋಕ ಉದ್ಧಾರಕ್ಕೆ ಯಾರು ಇರ್ತಾರ ಅವರಷ್ಟೇ ದೊಡ್ಡರು, ಲೋಕ ಕಲ್ಯಾಣಕ್ಕಾಗಿ ಯಾರು ಇರ್ತಾರ ಅದಕ್ಕಷ್ಟೇ ದೊಡ್ಡರು. ಅದಕ್ಕೆ ಶಿವರಾತ್ರಿ ಅನ್ನೋದು ದೊಡ್ಡದು. ಅದಕ್ಕೆ ಇವತ್ತು ನಾಡೆಲ್ಲ ನಮ್ಮದು ಇಡೀ ಇಂಡಿಯಾದೊಳಗೆ ಪೂಜಾ ಪುನಸ್ಕಾರ ಅಂದ್ರೆ ನಮ್ಮದೊಂದ ಸಂಸ್ಕಾರ. ಅದಕ್ಕೆ ಸಂಸ್ಕಾರ ರೀತಿ ಒಳಗೆ ಬದುಕ್ರಿ, ಒಳ್ಳೆ ಮಾರ್ಗದಾಗ ಬದುಕ್ರಿ. ಈಗ ನಾ ಮಾಡಿದ್ದು ಏನು ಮಾಡೀನಿ ಅಂದ್ರೆ ನಾನೊಬ್ಬ ಸ್ವಾಮಿಯಾಗಿ ಮಾಡಿಲ್ಲ, ಜನಕ್ಕೆ ಮಕ್ಕಳಿಗೆ ಶಿಕ್ಷಣ ಒಳ್ಳೇದಾಗಲಿ ಅಂತ ನನ್ನ ಆತ್ಮ. ಹುಟ್ಟತಕ್ಕಂಥ ಮಕ್ಕಳು ಚೆನ್ನಾಗಿ ಹುಟ್ಟಲಿ, ಇಪ್ಪತ್ನಾಲ್ಕು ಗಂಟೆನೂ ಚೆಂಡು ಮುರಿದು ಬದುಕ್ತಕ್ಕಂಥ ಜನ ಅದಾರ. ಆ ಬುದ್ಧಿ ಕೊಡಬೇಡ ಮುಂದಾರಿಗೆ. ಒಳ್ಳೆ ರೀತಿ ಒಳಗೆ ಮಳೆ ಗಿಳಿ ಸಂಪ್ ಕೊಡು. ಯಾಕಂದ್ರೆ ಭೂಮಿ ಕಡಿಮೆ ಆಕ್ಕೊಂತ ಹೊಂಟೈತೆ, ಜನಸಂಖ್ಯೆ ಜಾಸ್ತಿ ಆಗ್ತೈತೆ. ಅದಕ್ಕೆ ಅದನ್ನ ಯಾವ ರೀತಿಯಾಗಾರ ಅದಕ್ಕೊಂದು ಒಳ್ಳೆಯದನ್ನು ಮಾರ್ಗ ಕೊಡಪ್ಪ ಪರಮಾತ್ಮ ಅಂತ ಇದನ್ನು ಮಾಡಿದ್ದೆ. ನಮಗೆ ನಾವು ಒಳ್ಳೇದು ಮಾಡು, ನಮ್ಗೆ ಬದುಕು ಕೊಡು ಅನ್ನೋದು ಏನಿಲ್ಲ, ಎಲ್ಲ ಕೊಟ್ಬಿಟ್ಟ. ನಾವು ಸಾಕಾಗಿ ಹೋಗೈತಿ ಈಗ. ಏನು ಸಾಕಾಗೈತೆ ಅಂದ್ರೆ ಸಂಪತ್ತು ಸಾಕ.